ಹಾಯ್ ಹಲೋ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ನಂದಗೋಕುಲ ಸೀರಿಯಲ್ ಏನಾಗಿದೆ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೂ ನಂದಗೋಕುಲ ಸೀರಿಯಲ್ ಅಭಿಮಾನಿಗಳಾಗಿದ್ದಲ್ಲಿ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಂಚಿಕೆ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಈ ಕಡೆ ನಂದನಿಗೆ ಅಂತೂ ಇಂತೂ ಈ ಕಡೆ ತನ್ನ ಮಗನಿಗೆ ಮಾಧವನಿಗೆ ಮದುವೆ ಸೆಟ್ ಆಯ್ತಲ್ಲ ಅಂತ ಹೇಳಿ ತುಂಬಾ ಖುಷಿಯಾಗತ್ತೆ. ಆ ಮದುವೆ ಹೆಣ್ಮನೆಗೆ ಹೋಗಿ ಎಲ್ಲ ಮಾತುಕತೆಯೂ ಕೂಡ ಆಡ್ತಾರೆ. ಇದರಲ್ಲಿ ಚಂದ್ರಕಾಂತ್ ಅವರು ಬೇಕು ಅಂತಲೇ ಈ ಕಡೆ ನಮ್ಮ ಮನೆ ಮಗಳನ್ನ ನಮ್ಮಿಂದ ದೂರ ಮಾಡಿದ್ರಲ್ಲ, ಅವ್ರ ಮನೇಲಿ ಇಟ್ಕೊಂಡ್ರಲ್ಲ, ಹಾಗಾಗಿ ಅವ್ರಿಗೂ ಕೂಡ ಅವ್ರ ಮಗ ಮದುವೆ ಆದ ಮದುವೆನೋ ಮುರಿಯೋದೇನೋ ತಪ್ಪಾಗತ್ತೆ. ಒಂದು ಹೆಣ್ಣು ಗಂಡನ್ನ ಬೇರೆ ಬೇರೆ ಮಾಡ್ದಂಗಾಗತ್ತೆ. ಮದುವೆ ಅನ್ನೋದು ಒಂದು ಕೂಡೋಂಥ ಸಂಬಂಧಕ್ಕೆ ನಾವೇ ಹಾಳು ಮಾಡ್ದಂಗಾಗತ್ತೆ. ಈ ಕಡೆ ಮದುವೆ ಆಗಬೇಕು, ಆದರೆ ಆನಂದ ಮಗನಿಂದ ದೂರ ಇರಬೇಕು. ನಾವು ಹೇಗೆ ನಮ್ಮ ಮಗಳನ್ನ ಬಿಟ್ಟು ದೂರ ಇದ್ದೀವೋ, ಹೇಗೆ ನಮ್ಮ ಮನೆ ಮಗಳನ್ನ ಅವ್ರ ಮನೆ ಸೊಸೆಯಾಗಿ ಮಾಡಿಕೊಂಡ್ರು, ನಮ್ಮ ಮದುವೆ ನಿಲ್ಲಿಸಿ ನಮಗೆಲ್ಲ ಎಷ್ಟೆಲ್ಲ ಅವಮಾನ ಆಗಂಗೆ ಮಾಡಿದ್ರಲ್ಲ, ಅದೇ ರೀತಿಯೇ ಅವರು ಕೂಡ ಅವಮಾನ ಅನುಭವಿಸ್ಬೇಕು. ಈ ಕಡೆ ಮಗನ ಬಿಟ್ಟು ಪುತ್ರ ಶೋಕ ಅನುಭವಿಸ್ಬೇಕು ಅಂತ ತಿಳ್ಕೊಂಡು ಈ ಕಡೆ ಮದುವೆಗೆ ಒಪ್ಪಿಗೆ ನೀಡಿದ್ರು ಕೂಡ ಈ ಕಡೆ ಹುಡುಗಿ ಕಡೆಯವರಿಗೆ ಹೇಳ್ಕೊಟ್ಟಿರ್ತಾರೆ ಚಂದ್ರಕಾಂತ್ ಅವರು. ಈ ಕಡೆ ಅವರಣ್ಣ ಸೂರ್ಯಕಾಂತ್ ಅವೆಲ್ಲ ಬೇಡ, ನಮ್ಮನೇಲೂ ಹೆಣ್ಮಕ್ಳು ಇದ್ದಾರೆ ತಾನೆ, ಅದು ಬೇರೆಯವ್ರಿಗೆ ಕೆಟ್ಟದ್ದು ಮಾಡೋಕ್ಕೋದ್ರೆ ನಮಗೂ ಕೂಡ ಅದೇ ಥರ ಆಗುತ್ತೆ, ಯಾರಿಗೆ ಬೇಕು ಏನಾರ ಆಗಲಿ ಅವ್ರ ಕರ್ಮ ಅವ್ರು ಅನುಭವಿಸ್ತಾರೆ, ಆ ಥರ ಎಲ್ಲ ಮದುವೆ ಸಂಬಂಧ ಹಾಳು ಮಾಡೋದು ಬೇಡ ಅಂತ ಹೇಳಿ ಬುದ್ಧಿ ಹೇಳಿದ್ರು ಕೂಡ ಈ ಕಡೆ ಇನ್ನು ಶ್ರೀಕಂಠ ಹಾಗೂ ಚಂದ್ರಕಾಂತ್ ಇಬ್ಬರೂ ಸೇರಿ ಈ ಕಡೆ ಮದುವೆ ಹುಡುಗಿ ಕಡೆಯವರು ಮದುವೆಗೇನೋ ಒಪ್ಪಿದ್ರು ಕೂಡ ಈ ಕಡೆ ಅವ್ರ ಮಾವ ಹುಡುಗಿ ಅಪ್ಪ ಕೂಡ ನಿಮ್ಮನೆದು ರಾಧಾಂತ ಎಲ್ಲ ನನಗೆ ಗೊತ್ತಿದೆ, ಹಾಗಾಗಿ ಚಂದ್ರಕಾಂತ ಸೂರ್ಯಕಾಂತ ಅವರೆಲ್ಲ ಗೊತ್ತು, ಹಾಗಾಗಿ ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಮನಸ್ತಾಪ ಇದೆ ಅಂತಲೂ ಗೊತ್ತು, ಮನೆ ನಿಮ್ಮ ಮನೆ ಅವ್ರ ಮನೆ ಎದ್ದೆದ್ರಿಗೆ ಇದೆ ಅಂತಲೂ ಗೊತ್ತು, ಹೀಗಾಗಿ ಮನೆಗೆ ಯಾವಾಗಲೂ ಜಗಳ ಆಡ್ತಾ ಇರತ್ತೆ. ಈ ಥರ ಕೂಡು ಕುಟುಂಬದಲ್ಲಿ ನನ್ನ ಮಗಳಿಗೆ ಕಲಿಸೋದು ನನಗಿಷ್ಟ ಇಲ್ಲ. ನಮ್ಮದೇ ಒಂದು ಅವರಿಗೆ ಹುಡುಗಗೂ ಹುಡುಗಿಗೂ ಸಪ್ರೇಟ್ ಮನೆ ಮಾಡಿಕೊಡೋಣ, ನಮ್ಮ ಹುಡುಗಿ ಹಾಗೂ ನಿಮ್ಮ ಮಗ ಆ ಮನೇಲಿ ಆರಾಮಾಗಿರಲಿ ಮದುವೆ ಆದಮೇಲೆ ಅಂತ ಹೇಳಿ ಹೇಳಿದಾಗ ಈ ಕಡೆ ನಂದನಿಗಂತೂ ತುಂಬಾ ಸಿಟ್ಟು ಬರುತ್ತೆ. ಏನಿದು ಮದುವೆಗಿಂತ ಮುಂಚೆನೇ ಈ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿ. ಆದರೆ ಈ ಸಂಬಂಧ ನನಗೆ ಒಪ್ಕೊಳ್ಳಿಲ್ಲ ಅಂದರೆ ನನ್ನ ಮಗನಿಗೆ ಒಳ್ಳೆ ಸಂಬಂಧ ಸಿಕ್ಕೋದು ನಾನೇ ಹಾಳು ಮಾಡ್ದಂಗಾಗತ್ತೆ. ಎಷ್ಟೋ ಸಂಬಂಧ ಹುಡುಕಿದ್ರು ಕೂಡ ಒಂದು ಕೂಡ ಆಗಲಿಲ್ಲ. ಈ ಸಂಬಂಧ ತುಂಬಾ ಒಳ್ಳೆಯ ಜನ ಅನಿಸುತ್ತೆ, ಜೊತೆಗೆ ಹುಡುಗಿನೂ ಒಳ್ಳೆಯವಳು ಅನಿಸುತ್ತೆ. ಹೀಗಾಗಿ ಅವರು ನನ್ನ ಮಗ ಬಿಟ್ಟು ಹೋಗ್ತಾನೆ, ಹೆಂಡತಿ ಮನೇಲಿ ಹೆಂಡತಿ ಜೊತೆಲಿ ಇರ್ತಾನೆ ಅನ್ನೋದಕ್ಕೋಸ್ಕರ ನಾನು ಈ ಸಂಬಂಧ ಬೇಡ ಅಂತ ಹೇಳಿದೆ. ನನ್ನ ಮಗನಿಗೆ ನಾನೇ ಅವನನ್ನು ಒಳ್ಳೇದು ಮದುವೆಯಿಂದ ತಪ್ಪಿಸ್ದಂಗಾಗತ್ತೆ, ಬೇಡ ಅಂತ ಹೇಳಿ ಈ ಕಡೆ ಮದುವೆ ಆಗಲೇಬೇಕು ಅಂತ ಹೇಳಿ ಈ ಕಡೆ ನಂದ ಅವರು ತಮಗೆ ಇಷ್ಟ ಇಲ್ದಲೇ ಇದ್ರು ನನ್ನ ಮಗ ದೊಡ್ಡ ಮಗ ಈ ಕಡೆ ಮನೆ ಮದುವೆ ಆದಮೇಲೆ ಮನೆಯಾಗಿ ಬೇರೆ ಸಂಸಾರ ಹೂಡ್ತಾನಲ್ಲ, ಇದನ್ನು ಹೇಗೆ ಒಪ್ಕೊಳ್ಳಿ ಅಂತ ಹೇಳಿ ಬೇಜಾರು ಕೂಡ ಆಗುತ್ತೆ. ಇದನ್ನು ಕೇಳಿದಂಥ ಗಿರ್ಜನಿಗೂ ಕೂಡ ಏನು ನಮ್ಮನೆ ಮಗನ ಮದುವೆ ಆದಮೇಲೆ ಬೇರೆ ಮನೇಲಿ ಇಡಬೇಕಾ, ನಮ್ಮದು ಕೂಡು ಕುಟುಂಬ, ಯಾವಾಗೂ ನಮ್ಮ ಮನೆಯವರು ಎಲ್ಲರೂ ಒಟ್ಟಿಗೆ ಇರಬೇಕು, ಕೂಡು ಕುಟುಂಬ ಇರಬೇಕು ಅಂತ ಹೇಳಿ ಎಷ್ಟು ಚೆನ್ನಾಗಿ ಬಯಸೋರು. ಆದರೆ ಈಗ ಮನೆ ದೊಡ್ಡ ಮಗನೇ ಬೇರೆ ಮನೆ ಮಾಡ್ಕೊತಾನೆ ಮದುವೆ ಆದಮೇಲೆ ಅಂತ ಹೇಳಿ ಇಡ್ಸೋದು ಅಂತ ಹೇಳಿ ಹೇಳಿದರೆ ನಮಗೂ ನಿಜವಾಗ್ಲೂ ಬೇಜಾರಾಗತ್ತೆ ಅಂತ ಹೇಳಿ ಈ ಕಡೆ ಗಿರ್ಜನಿಗೆ ಅನಿಸುತ್ತೆ. ಹಾಗಾಗಿ ಬೀಗರು ಹತ್ರ ಹೇಳಕ್ಕೆ ಹೋದಾಗ ಈ ಕಡೆ ನಂದ ಅವರು ತಡೀತಾರೆ, ಬೇಡ ಗಿರ್ಜಾ ಸುಮ್ಮನಿರು ಅಂತ ಹೇಳಿ. ಈ ಕಡೆ ಗಂಡನ ಮಾತಿಗೆ ಕಟ್ಟುಬಿದ್ದು ಮಗನ್ನ ಹಾಗೂ ಸೊಸನ್ನ ಮದುವೆಗಿಂತ ಮುಂಚೆನೇ ಬೇರೆ ಮನೆ ಮಾಡಿ ಇಡೋಣ ಅಂತ ಹೇಳಿ ಅವ್ರ ತಂದೆ ಹೇಳಿದ್ದು ಈ ಕಡೆ ಗಿರಿಜನಿಗಂತೂ ತುಂಬ ಚೂರು ಇಷ್ಟ ಆಗಲ್ಲ. ಹಾಗಾಗಿ ಈ ಕಡೆ ಸುಮ್ಮನಿರು, ಆಮೇಲೆ ಮಾತಾಡಿದ್ರೆ ಆಯಿತು ಅಂತ ಹೇಳಿ ಈ ಕಡೆ ನಂದವರು ಸನ್ನೆ ಮಾಡ್ತಾರೆ. ಈ ವಿಷಯದ ಬಗ್ಗೆ ಏನೂ ಮಾತಾಡೋದು ಬೇಡ, ತುಂಬ ಒಳ್ಳೆಯ ಸಂಬಂಧ, ಅವರು ಬೇರೆ ಮದುವೆ ಆದ ಕೂಡಲೇ ಬೇರೆ ಮನೆಗೆ ಇಡ್ಸೋಣ ನನ್ನ ಮಗನೂ ಸೊಸೆನೂ ಅಂತ ಹೇಳಿ ಹೇಳಿದ ತಕ್ಷಣ ಅದಕ್ಕೋಸ್ಕರ ಈ ಸಂಬಂಧ ಬೇಡ ಅನ್ನೋದು ತಪ್ಪಾಗುತ್ತೆ. ನನ್ನ ಮಗ ಎಲ್ಲೋ ಒಂದು ಕಡೆ ಒಂದು ಮದುವೆ ಆಗಿ ಸುಖವಾಗಿ ಹೆಂಡತಿ ಜೊತೇಲಿ ಇದ್ದರೆ ಸಾಕು, ನಮ್ಮ ಸ್ವಾರ್ಥಕ್ಕೋಸ್ಕರ ಅವನು ಜೀವನ ಬಲಿ ಕೊಡೋದು ಬೇಡ ಅಂದ್ಕೊಂಡು ಈ ಕಡೆ ನಂದವರು ಆಯಿತು ಅಂತ ಹೇಳಿ ಒಪ್ಕೊಂಡೇ ಬಿಡ್ತಾರೆ. ಇಲ್ಲಿ ನೋಡಿದ್ರೆ ಮಾಧವರು ಇಲ್ಲ, ನಾನು ಅಪ್ಪ ಅಮ್ಮನ ಬಿಟ್ಟು ಬರಲ್ಲ, ನನಗೆ ಈ ಮದುವೆ ಒಪ್ಪಿಗೆ ಇಲ್ಲ, ನಮ್ಮನೇಲೇ ಇರ್ಬೋದಲ್ಲ, ಅದಕ್ಕೋಸ್ಕರ ನಾವೇ ಬೇರೆ ಮನೆ ಮಾಡಬೇಕು, ನನಗೆ ನಮ್ಮ ತಂದೆ ಹಾಗೂ ಅಮ್ಮನ ಬಿಟ್ಟು ಇರೋಕ್ಕಾಗಲ್ಲ ಅಂತ ಹೇಳಿ ಮಾಧವ ಅವರು ಹೇಳ್ತಾರೆ. ಈ ಕಡೆ ಹೇಳಕ್ಕೆ ಬಂದಾಗ ನಂದವರು ಇರಲಿ ಸುಮ್ಮನಿರು, ಪರವಾಗಿಲ್ಲ, ಏನಂತೆ ಬಂದು ಹೋಗ್ತಾ ಇದ್ದರೆ ಮಾಡಿದ್ರೆ ಆಯಿತು, ಪರವಾಗಿಲ್ಲ, ನೀವು ಆರಾಮಾಗಿ ಬೇರೆ ಮನೇಲೇ ಇರಿ ಅಂತ ಹೇಳಿ ನಂದವರು ಮಾಧವನಿಗೆ ಸಮಾಧಾನ ಮಾಡ್ತಾರೆ. ಇಲ್ಲಿ ನೋಡ್ರಿ ಅವ್ರ ಸಂಬಂಧ ಈ ಕಡೆ ಆಯಿತು, ಇವರು ನಂದನ್ ಮಗನಿಗೆ ಮಾಧವನಿಗೆ ಆ ಸಂಬಂಧ ಆಯಿತು, ಮದುವೆ ಫಿಕ್ಸ್ ಆಯಿತು ಅಂತ ಹೇಳಿ ಕೇಳಿ ಮತ್ತೆ ಆ ಮದುವೆ ಏನಾರ ಮುರಿಯೋಕ್ಕೆ ಪ್ರಯತ್ನ ಪಡ್ತಾರಾ ಚಂದ್ರಕಾಂತ್ ಅಂತ ಹೇಳಿ ನೆಕ್ಸ್ಟ್ ಸಂಚಿಕೆ ಏನಾಗುತ್ತೆ ಅಂತ ಕಾದು ನೋಡೋಣ ಫ್ರೆಂಡ್ಸ್.